ಡಿ ಕೆ ಶಿವಕುಮಾರ್ ಅವರು ಒಂದು ಸಂಕಲ್ಪ ಮಾಡಿದ್ದಾರೆ ಇವತ್ತು ಮಂತ್ರಾಲಯದಲ್ಲಿ. ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂಕಲ್ಪ ಮಾಡಿದ್ದಕ್ಕೆ ಸರ್ಕಾರ ಬಂತು, ಈಗಲೂ ಒಂದು ಸಂಕಲ್ಪ ಮಾಡಿದ್ದೀನಿ ಅಂತ, ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಸಂಕಲ್ಪ.
ನೋಡಿ, ಅದನ್ನು ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗೋದಿಲ್ಲ. ಅವರವ್ರ ವೈಯಕ್ತಿಕವಾದ ವಿಚಾರ. ನಾನು ಕೂಡ ಮ ಮುಜ ಮುಜರಾಯಿ ಮಿನಿಸ್ಟರ್ ಆಗಿದ್ದನು. ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನಗಳು ನಮ್ಮ ವ್ಯಾಪ್ತಿಯಲ್ಲಿ ಬರ್ತಿದ್ವು. ದೇವರು ಅಂತಕ್ಕಂಥದ್ದು ಮನುಷ್ಯನ ಸೃಷ್ಟಿ, ಅದು ನಂಬಿಕೆ. ದೇವ್ರಿಗೋಸ್ಕರ ಅದನ್ನು ಅವರವರ ವಿವೇಚನೆಗೆ ತಕ್ಕನಾಗಿ ಅವರು ಭಾವಿಸ್ತಾರೆ.
ಹಂಗಲ್ಲ ಸರ್, ಕೆಲವರು C M C M ಆಗೋದಕ್ಕೆ ಸಂಕಲ್ಪ ಮಾಡ್ತಿದ್ದಾರೆ, ಇನ್ನು ಕೆಲವರು ಮಂತ್ರಿ ಆಗೋದಕ್ಕೆ ದೇವಸ್ಥಾನಗಳು ಸುತ್ತಾ ಇದ್ದಾರೆ ಕೆಲವರು ಅಂತ.
But high command high command
ತಾವು ಇಲ್ಲ ಮನೇಲಿ ಕೂತ್ರೆ ಆಗುತ್ತಾ ಅಂತ?
ನಾನು ನಾನು ಯಾವ ದೇವಸ್ಥಾನಗಳಿಗೆ ಹೋಗೋದಿಲ್ಲ. ನನಗೆ ದೇವಸ್ಥಾನ ಏನು ಯಾವುದಪ್ಪ ಅಂತಂದರೆ ತುಮಕೂರು ಜಿಲ್ಲೆ ಸಿರಾ ಕ್ಷೇತ್ರ ಮತ್ತು ಜನಗಳು. ಜನರಿಗಿನ್ನ ದೊಡ್ಡ ದೇವರು ಯಾವುದೂ ಇಲ್ಲ.
ಅಂದ್ರೆ ಹೈಕಮಾಂಡ್.
ಸರ್ ಈಗ ಸರ್ ಕೊನೆ ಸರ್ ಕೊನೆ
sir, ಈಗ ದೈವ ದೈವ ಅನುಗ್ರಹ ಮುಖ್ಯನೋ ಹೈಕಮಾಂಡ್ ಅನುಗ್ರಹ ಮುಖ್ಯನೋ ಸರ್?
ಈ ಈ ಥರ ಪ್ರಶ್ನೆಗಳಿಗೆ ಉತ್ತ ಉತ್ತರ ಕೊಡೋದು ಕಷ್ಟ ಆಗುತ್ತೆ.
ಅಲ್ಲ ಸರ್, ಯಾಕೆಂದ್ರೆ ಸರ್ ಡಿ ಕೆ ಶಾಸಕರು
ಅಲ್ಟಿ ಅಲ್ಟಿಮೇಟ್ಲಿ ದೈವಾನುಗ್ರಹ ಇದು ಸರಿ. ದೈವನ ನಾವು ನೋಡಿದ್ವ ಎಲ್ಲಾದ್ರೂ?
ಹ್ಮ್
ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥದ್ದು ಹೈಕಮಾಂಡೆ.
ಹ್ಮ್
ಹೈಕಮಾಂಡ್ ಅನುಗ್ರಹ.
ಹೈಕಮಾಂಡೇ ದೇವರ ಸರ್? ಹೈಕಮಾಂಡೇ ದೇವರು.
ಕಣ್ಣಿಗೆ ಕಾಣುವ ದೇವರು.
ದೇವರು ಅಂತ ಅಲ್ಲ, ಅವರ ವಿವೇಚನೆ. ನಮಗೆ ಕಣ್ಣಿಗೆ ಕಾಣ್ತಕ್ಕಂಥದ್ದು ವರಿಷ್ಠರು. ಒಂದು ರಾಜಕೀಯ ಪಕ್ಷಕ್ಕೆ ಪಕ್ಷ ಸಿದ್ಧಾಂತವನ್ನು, ಪಕ್ಷಗಳನ್ನು ಒಪ್ಪಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಪಕ್ಷದಲ್ಲಿ ಯಾರು ಮುಖ್ಯ ಅಂತ ಹೇಳಿದ್ರೆ ವರಿಷ್ಠರು ಮುಖ್ಯ ಆಗ್ತಾರೆ. ಯಾವುದೇ ಪಾರ್ಟಿ ಆಗಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಅಥವಾ ಇನ್ನೊಂದು ಕಮ್ಯುನಿಸ್ಟ್ ಪಾರ್ಟಿ ಆಗಲಿ, ವರಿಷ್ಠರು ಭಾಳ ಮುಖ್ಯ ಆಗ್ತಾರೆ.